ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಅಜಿತ್ ಭೂಮಿ ಹತ್ರ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಸಾಕ್ಷಿ ಇಷ್ಟು ರಾಶಿಯಾಗಿ ನಿನ್ನ ಮೇಲೆ ಶೂಟ್ ಮಾಡಿದಾಳೆ ಅಂತ ಅಂದ್ಕೊಂಡ್ರೆ ಖಂಡಿತ ಪುರುಷೋತ್ತಮನ ರಾಣ ಶೂಟ್ ಮಾಡಿದ್ರಲ್ಲಿ ಸಂಶಯನೇ ಇಲ್ಲ, ಡೌಟೇ ಇಲ್ಲ, ಖಂಡಿತ ಅವನೇ ಮಾಡಿದ್ದಾನೆ ಅಂತ ನನಗೀಗ ಅನುಮಾನ ಜಾಸ್ತಿ ಆಗ್ತಿದೆ ಭೂಮಿ ಅಂತ ಭೂಮಿ ಹತ್ರ ಹೇಳ್ಕೊತಿರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಚಾನ್ಸ್ ಅಲ್ಲ ಸಾಹೇಬ್ರೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವನೇ ಶೂಟ್ ಮಾಡಿದ್ದು, ನಾನೇ ನನ್ನ ಕಣ್ಣಾರ ನೋಡ್ತೀನಿ. ಆದರೆ ನೀವೇ ಹೇಳಿದ್ರಲ್ಲ ಯಾವುದು ರೆಕಾರ್ಡ್ ಇಲ್ಲ ಅಂತ, ಅದಕ್ಕೆ ಸುಮ್ಮನಾದೆ ಅಂತ ಅನ್ಬೇಕಾದ್ರೆ, ಓಹೋ ಕ್ರಿಮಿನಲ್ ಆಗಿ ಏನೋ ಐಡಿಯಾ ಮಾಡಿ ರೆಕಾರ್ಡ್ ಇಲ್ಲ ರೀತಿ ಅವನು ಮಾಡಿದ್ದಾನೆ ಅಂತ ನನಗೆ ಇವಾಗ ಬಲವಾಗಿ ನಂಬಿಕೆ ಬರ್ತಿದೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಕಳ್ಳನರಿ ಎಲ್ಲಾದರೂ ಒಂಥರ ಹೆಜ್ಜೆ ಗುರುತು ಬಿಟ್ಟೋಗುತ್ತಲ್ಲ, ಅದೇ ರೀತಿ ರಾಣ ಅಂತ ಕ್ರಿಮಿನಲ್ಲು ಎಲ್ಲಾದರೂ ಒಂಚೂರು ಸುಳಿವು ಬಿಟ್ಟೋಗೇ ಹೋಗಿರ್ತಾರೆ, ಅದನ್ನು ನಾನು ಹುಡುಕ್ಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಜಾಡನ್ನ ನಾನು ಪತ್ತೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸತ್ಯನ ಬಂದು ಡೋರ್ ಹತ್ರ ನಿಂತ್ಕೊಬಿಡ್ತಾನೆ. ಆ ಸಾಕ್ಷಿ ನಿನ್ನ ಶೂಟ್ ಮಾಡಿರೋದು ಸುಳ್ಳು ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ನನಗೆ ಆ ರಾಣ ಸವಾಲಾಕಿ ಹೋಗಿದ್ದಾನೆ. ಈ ಒಂದು ಕೇಸಲ್ಲೇ ತಪ್ಪಿಸ್ಕೊಂಡ್ರೇನು, ಅಪ್ಪ ಮಕ್ಕಳಿಗೆ ಎಷ್ಟು ಕೇಸಲ್ಲಿ ನಾನು ರಿಜಿಸ್ಟರ್ ಮಾಡ್ಬೋದು ಅಷ್ಟು ಕೇಸಲ್ಲಿ ಹಾಕಿ ಅವ್ರನ್ನ ಒಳಗಡೆ ಹಾಕಿ ರಿಜಿಸ್ಟರ್ ಮಾಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಭೂಮಿ ಹಾಗೆ ಡೋರ್ ಹತ್ರ ನೋಡಿದಾಗ ಅಲ್ಲಿ ಸತ್ಯಣ್ಣ ನಿಂತಿರ್ತಾನೆ. ಸತ್ಯಣ್ಣ ಅಲ್ಲೇನು ಮಾಡ್ತಾ ಇದ್ದೀರಾ, ಮೂರನೇ ವ್ಯಕ್ತಿ ಥರ ಯಾಕೆ ಅಲ್ಲಿ ನಿಂತಿದ್ದೀರಾ, ಒಳಗಡೆ ಬನ್ನಿ ಅಂತ ಕರೆದಾಗ ಸತ್ಯಣ್ಣ ಕಣ್ಣೀರು ಹಾಕೊಂಡು ಒಳಗಡೆ ಬರ್ತಾ ಇರ್ತಾನೆ. ಯಾಕೆ ಈ ಥರ ನಿಂತಿದ್ದೀರಾ, ಏನಕ್ಕೆ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ, ನಾನು ನಿನ್ನನ್ನು ರಾಣನ ಮನೆಗೆ ಬೇಕು ಬೇಕು ಅಂತ ದೂಡಿ ಹೋದೆ ಅನ್ನೋ ರೀತಿ ನಿನ್ನ ಗಂಡ ನನ್ನ ಜೊತೆ ಮುನಿಸ್ಕೊಂಡಿದ್ದೇನೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಒಂಥರ ಟೂ ಬಿಟ್ಟಿದ್ದೇನೆ ಭೂಮಿ, ನೀನಾದರೂ ಹೇಳು ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ, ಸತ್ಯಣ್ಣ ಬಗ್ಗೆ ನಿಮಗೆ ಗೊತ್ತು, ಗೊತ್ತಿದ್ದು ಗೊತ್ತಿದ್ದು ನೀವು ಈ ರೀತಿ ಮಾಡ್ತಾರ ಅನ್ಬೇಕಾದ್ರೆ ಗೊತ್ತಿರೋದಕ್ಕೆ ನನಗೆ ತುಂಬ ಹರ್ಟ್ ಆಗಿದೆ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂತ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡು ಭೂಮಿ, ಸತ್ಯಣ್ಣ ಮುಂಚೆ ಈ ರೀತಿ ಇರಲಿಲ್ಲ ಆಯಿತಾ, ಒಂದು ಮಾತು ಕೊಟ್ಟರೆ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸೋರು, ಹಾಗೆ ಜೀವ ಹೋದ್ರೂ ಪರವಾಗಿಲ್ಲ ಆ ರೀತಿ ಮಾತಿನ ಮೇಲೆ ನಿಗಾ ಇಟ್ಟು ಅವರು ಎಲ್ಲ ಕೆಲಸನ ಜವಾಬ್ದಾರಿನ ವಹಿಸ್ಕೊಂಡು ಮಾಡ್ತಾಯಿದ್ರು. ಅದರೊಳಗೆ ನಿನ್ನ ವಿಷಯದಲ್ಲಂತೂ ತುಂಬ ಸೆನ್ಸಿಟಿವ್ ಆಗಿದ್ದರು. ಈ ಥರ ಬಿಹೇವಿಯರ್ನ ನಾನು ಯಾವತ್ತೂ ನೋಡಿರಲಿಲ್ಲ, ಕೇರ್ಲೆಸ್ ಮಾಡ್ತಿರೋದನ್ನು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಹೇಳ್ತಾ ಇರ್ತಾನೆ. ಆದರೆ ನಿನ್ನ ವಿಚಾರದಲ್ಲಿ ನಾನು ಸತ್ಯಣ್ಣನ ತುಂಬ ಅಂದರೆ ತುಂಬ ನಂಬಿದ್ದೆ. ಅವರು ನಿನ್ನ ಜೊತೆ ಇದ್ದಿದ್ದರೆ ಯಾವ ಸಾಕ್ಷಿನೂ ಸಹ ನಿನ್ನನ್ನು ಟಚ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ನೀ ಅವ್ರು ಇಲ್ದಿದ್ದಕ್ಕೆ ಅವಳು ನಿನ್ನನ್ನು ಶೂಟ್ ಮಾಡಿರೋದು, ಅದಕ್ಕೋಸ್ಕರ ನನಗೆ ತುಂಬ ಬೇಜಾರಾಗಿದೆ ಅಂತ ಹೇಳ್ತಾ ಇರ್ತಾನೆ. ಬೇಕಿದ್ರೆ ನಿನ್ನ ಜೊತೆ ಇದ್ದರೆ ಅವರು ಈ ಥರ ಆಗೋಕ್ಕೆ ಬಿಡ್ತಿರಲಿಲ್ಲ, ಕೇಳಬೇಕಾರು ಅಂತಂದರೆ ನಮ್ಮ ಅಪ್ಪನಾಣೆ ನಾನು ಭೂಮಿಗೆ ಏನೂ ಆಗೋಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ ಕೇಳ್ಕೊಂಡ. ಮತ್ತು ನಾನು ಇನ್ನು ಮುಂದೆ ಇವ್ರನ್ನ ಈ ಥರ ಇರೋರು ಇನ್ನು ಮುಂದೆ ನಾನು ಯಾವ ರೀತಿ ಇವ್ರನ್ನ ನಂಬಲಿ ನೀನೇ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೋಬೇಡ ಯಜಮಾನ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಭೂಮಿ ಸತ್ಯಣ್ಣನಿಗೆ ಹೇಳ್ತಾ ಇರ್ತಾಳೆ, ನೀವು ತಪ್ಪು ಮಾಡಿದ್ದೀರಾ ಒಪ್ಕೊಳ್ಳಿ ಅಂತ ಕಣ್ಸನ್ನೆ ಮಾಡ್ತಿರ್ಬೇಕಾದ್ರೆ ಸರಿ ಆಯಿತು ಅಂತ ಸತ್ಯಣ್ಣ ಒಪ್ಕೋತಾನೆ. ಪ್ಲೀಸ್ ಸಾಹೇಬ್ರೆ ನೋಡಿ ಎಷ್ಟು ಕ ಸೊರ್ಗೋಗಿದ್ದಾರೆ ಗೊತ್ತಾ, ಅವರು ಕಣ್ಣೀರು ಹಾಕ್ತಿದ್ದಾರೆ, ಅವಾಗಿಂದ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ನನಗೋಸ್ಕರ ಇದೊಂದು ಸಲ ಸತ್ಯಣ್ಣನ ಕ್ಷಮಿಸ್ಬಿಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಸರಿ ಆಯಿತು, ಭೂಮಿಗೋಸ್ಕರ ನಾನು ಕ್ಷಮಿಸ್ತಾ ಇದ್ದೀನಿ, ಅದೇ ಇದೇ ಫಸ್ಟ್ ಆ್ಯಂಡ್ ಲಾ ಲಾಸ್ಟು, ಇನ್ನು ಯಾವತ್ತೂ ಈ ಥರ ಮಾಡಬೇಡಿ ಅಂತ ಅಂದಾಗ ಆಯಿತು ಕಣೋ, ನನ್ನ ಮುದ್ದು ತಂಗಿಗೆ ನನ್ನಿಂದ ಯಾವ ರೀತಿ ತೊಂದರೆ ಆಗ್ದಂಗೆ ನಾನು ನೋಡ್ಕೋತೀನಿ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ ಹೇಳ್ತಾ ಇರ್ತಾನೆ, ನೋಡು ಭೂಮಿ, ಈ ದತ್ತು ಅಣ್ಣನ ಬಗ್ಗೆ ಏನಾದರೂ ನೀನು ಈ ಈ ಸಲ ವಹಿಸ್ಕೊಂಡಾಗ ಮುಂದಿನ ಸಲ ವಹಿಸ್ಕೊಂಡ್ರೆ ನಾನು ಸರಿ ಇರಲ್ಲ, ಏನಾದರೂ ತಪ್ಪಾಯಿತು ಅಂತ ಅಂದರೆ ನಿನ್ನ ಕ್ಷಮೆ ಕೇಳೋಕ್ಕೆ ನನ್ನ ಹತ್ರ ಬರಬಾರ್ದು, ನೀವು ಆ ಥರ ಮಾಡಿಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಬಿಡು, ಅಣ್ಣನ ಬಗ್ಗೆ ಎಷ್ಟು ಅಂತ ಹೊಗಳ್ತಾ ಇರ್ತೀನಿ, ನೀನು ಸ್ವಲ್ಪ ನಗಾಡು ಅಂತ ಸತ್ಯಣ್ಣ ನಗಾಡಿಸ್ತಾ ಇರ್ತಾನೆ. ಒಂದು ಕಡೆ ಇದು ಅಪ್ಪ ಮಕ್ಕಳು ಸೇರಿಕೊಂಡು ರಾಣ ಮತ್ತು ಸಾಕ್ಷಿ ಇಬ್ಬರು ಸಹ ಸೇರಿಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಡ್ರಿಂಕ್ಸ್ ಮಾಡ್ತಾ ಮಾಡ್ತಾ ಸಾಕ್ಷಿ ನೆನಪು ಮಾಡ್ಕೋತಾ ಇರ್ತಾಳೆ. ಅವಳು ಶೂಟ್ ಮಾಡಿದ್ದನ್ನು ಅಜಿತ್ ವೀಡಿಯೋದಲ್ಲಿ ತೋರಿಸಿದ್ದು, ಹಾಗೆ ಅರೆಸ್ಟ್ ಮಾಡಿದ್ದು, ಜೈಲಿಗೆ ಹಾಕಿದ್ದು ಎಲ್ಲನೂ ನೆನಪಿಸ್ಕೊಂಡು ತುಂಬ ಕೋಪ ಮಾಡಿಕೊಂಡು ಹಾಗೆ ಡ್ರಿಂಕ್ಸ್ ಮಾಡ್ತಿದ್ದ ಆ ಗ್ಲಾಸ್ನ ಒಡ್ಕೊಬಿಡ್ತಾಳೆ. ಆಗ ಕೈ ಫುಲ್ಲು ಎಲ್ಲ ಬ್ಲಡ್ ಆದಾಗ ರಾಣನಿಗೆ ಟೆನ್ಷನ್ ಆಗಿ, ಏನಾಯಿತು ಮಗಳೇ, ಯಾಕೆ ಈ ಥರ ಮಾಡ್ಕೊಂಡಿದ್ದೀಯಾ ರೀತಾ, ಬೇಗ ಹೋಗ್ಬಿಟ್ಟು ಡ್ರೆಸ್ಸಿಂಗ್ ತೊಗೊಬಾ, ಫಸ್ಟ್ ಏಡ್ ಕಿಟ್ ತೊಗೊಬಾ ಅಂತ ಹೇಳಿದಾಗ ಡ್ರೆಸ್ಸಿಂಗ್ ಮಾಡಿ ಹೇಳ್ತಾ ಇರ್ತಾನೆ, ಏನಾಯಿತು ಪುಟ್ಟ, ಯಾಕೆ ಈ ಥರ ಮಾಡ್ಕೊಂಡಿದ್ದೀಯಾ ಅಂದಾಗ, ಡ್ಯಾಡ್ ಆ ಅಜಿತ್ ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡೋದ್ನಲ್ಲ, ಆ ನೋವು ಮುಂದೆ ಈ ಗಾಜು ಚೂರು ನನ್ನ ಕೈಗೆ ಚುಚ್ಚಿರೋದು ಏನು ಅಲ್ಲ ಡ್ಯಾಡ್, ಅಷ್ಟು ನನಗೆ ಕೋಪ ಬರ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಸಾಕ್ಷಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇದುವರೆಗೂ ಈ ಸಾಕ್ಷಿನ ಯಾರು ಸಹ ಟಚ್ ಮಾಡೋಕ್ಕಾಗಲಿಲ್ಲ, ಆಫ್ಟರ್ ಆಲ್ ಅವರು ಆರ್ಡಿನರಿ ಸರ್ಕಲ್ ಇನ್ಸ್ಪೆಕ್ಟರು ನನ್ನನ್ನು ಬೀದಿ ನಾಯಿ ಥರ ಪಿಕ್ ಪಾಕೆಟ್ ನಾನು ಕಳ್ತನ ಮಾಡ್ತಾ ಇರ್ತೀನಿ ಮಾಡ್ತೀನಲ್ಲ ಆ ರೀತಿ ಥರ ನನ್ನನ್ನು ಟ್ರೀಟ್ ಮಾಡಿ ಸೆಲ್ಲರೊಳಗೆ ಹಾಕ್ಬಿಟ್ಟ ಡ್ಯಾಡ್, ಈ ಅವಮಾನನ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇದನ್ನೆಲ್ಲ ನಾನು ಮರಿಬೇಕು ಅಂತಂದರೆ ಡ್ಯಾಡ್ ನನಗೆ ಆ ಅಜಿತ್ ಹೆಣ ಬೀಳಲೇಬೇಕು, ಈಗಲೇ ಶಾರ್ಪ್ ಶೂಟರ್ಗೆ ನಾನು ಫೋನ್ ಮಾಡಿ ಡೀಲ್ ಕೊಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ನೋ ಬೇಬಿ ಪ್ಲೀಸ್ ಸಮಾಧಾನ ಮಾಡ್ಕೊ, ಅವನ ಮೇಲೆ ನಾವು ಇವಾಗ ಕೈ ಮಾಡೋಕೆ ಹೋದರೆ ಇಡೀ ಡಿಪಾರ್ಟ್ಮೆಂಟ್ನ ನಾವು ಎದುರ್ಕೋಬೇಕಾಗುತ್ತೆ, we should use our brain ಆಯಿತಾ, ಮೊದಲು ಯೋಚನೆ ಮಾಡೋಣ, ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನೋಡು ಬೇಬಿ ಆಯಿತಾ, ಇದಕ್ಕಿಂತ ಹತ್ತು ಟೈಮ್ಸ್ ಅವನು ಕಷ್ಟಪಡಬೇಕು, ಆ ರೀತಿ ನಾನು ನಿನಗೆ ಪ್ರಾಮಿಸ್ ಕೊಡ್ತಾಯಿದ್ದೀನಿ, ಅವನಿಗೆ ಆ ರೀತಿ ಕಷ್ಟ ಬರೋ ರೀತಿ ಮಾಡ್ತೀನಿ, ಇದೆಂಥ ಪ್ರಾಬ್ಲಮ್, ಅವ್ರ ಅಪ್ಪನ ಥರ ಪ್ರಾಬ್ಲಮ್ನ ನಾನು ಕೊಟ್ಟೇ ಕೊಡ್ತೀನಿ ಪ್ರಾಮಿಸ್ ನಿನಗೆ ಅಂತ ಹೇಳ್ತಿರ್ಬೇಕಾದ್ರೆ ಅಪ್ಪನ ಥರ ಪ್ರಾಬ್ಲಮ್ ಕೊಡ್ತೀರಾ, ನಾವ್ಯಾಕೆ ಡ್ಯಾಡ್ ಅವ್ರ ಅಪ್ಪನಿಗೆ ನಾವು ಲೈಫ್ ಲಾಂಗ್ ಮರಿಬಾರ್ದು ಅಂಥ ಪ್ರಾಬ್ಲಮ್ನ ಕೊಟ್ಟು ಅವನು ಲೈಫ್ ಲಾಂಗ್ ಕೊರಗ್ತಾ ಇರಬೇಕು, ಆ ರೀತಿ ಮಾಡೋಕ್ಕಾಗಲ್ವಾ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಇನ್ನೊಂದು ಕಡೆ ಶ್ರವಣ ಹಾಸ್ಪಿಟ್ಲಿಗೆ ಭೂಮಿನ ಡಿಸ್ಚಾರ್ಜ್ ಮಾಡ್ತಾರೆ ಅನ್ನೋ ಖುಷಿಗೆ ಹಾಸ್ಪಿಟ್ಲಿಗೆ ಬಂದಿರ್ತಾನೆ. ಆದರೆ ಭೂಮಿ ವಾರ್ಡಿಗೆ ಹೋಗ್ದಲೆ ಹಾಗೆ ರಿಸೆಪ್ಷನ್ ಹತ್ರ ನಿಂತ್ಕೊಂಡು ಓಡಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ ಭೂಮಿಗೋಸ್ಕರ ಆಪಲ್ ತಿನ್ನಿಸ್ತಾ ಇರ್ತಾನೆ. ಸಾಹೇಬ್ರೆ ಆಲ್ರೆಡಿ ಎರಡು ಆಪಲ್ ತಿನ್ನಿಸಿದ್ದೀರ ಸಾಕು ಅಂತ ಅಂದಾಗ, ಎಷ್ಟು ಬ್ಲಡ್ ಲಾಸ್ ಆಗಿದೆ ಗೊತ್ತಾ, ಮಾತಾಡಬೇಡ ಮೊದಲು ಆಪಲ್ ತಿನ್ನು ಅಂತ ಅಂದಾಗ, ಒಂದು ಕೆಲಸ ಮಾಡಿ ಒಂದು ಲೀಟ್ರ್ ಬ್ಲಡ್ ತಂದು ಕೊಡಿ ಕುಡಿದು ಬಿಡ್ತೀನಿ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಚೆನ್ನಾಗಿ ಜೋಕ್ ಮಾಡೋದು ಕಲ್ತಿದ್ಯಾ, ಆದರೆ ನಗು ಬರಲ್ಲ ಅಷ್ಟೇ, ನಿನಗೆ ಗೊತ್ತಾ ಎಷ್ಟು ಬ್ಲಡ್ ಲಾಸ್ ಆಗಿದೆ, ಸುಮ್ಮನೆ ತಿನ್ನು, ಜನ್ ಚೆನ್ನಾಗಿ ತಿಂದರೆ ಅಷ್ಟೇ ಬ್ಲಡ್ ಎಲ್ಲ ಸರಿ ಹೋಗೋದು ಅಂತ ಹೇಳ್ತಿರ್ಬೇಕಾದ್ರೆ, ಪ್ಲೀಸ್ ನನಗೆ ನಿದ್ದೆ ಬರ್ತಿದೆ ಅಂದಾಗ, ಸರಿ ಆಯಿತು ಇದೊಂದು ಪೀಸ್ ತಿನ್ನು ಮಲ್ಕೊಳ್ಳಿವಂತೆ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನ ಮಲಗಿಸ್ಬಿಟ್ಟು ಬೆಡ್ಶೀಟೆಲ್ಲ ಒರೆಸಿ ಇವನು ಸಹ ಚೇರ್ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ. ಮತ್ತೆ ಭೂಮಿಗೆ ಎಚ್ಚರಿಕೆ ಆದಾಗ ನೀರು ಬೇಕು ಸ್ವಲ್ಪ ಸಾಹೇಬ್ರೆ ಅಂತ ಅಂದಾಗ ಅವನು ನೀರನ್ನ ತಂದು ಕುಡಿಸ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ನನಗೆ ಒಂದು ವರ್ಷದ ಅಗ್ರಿಮೆಂಟ್ ಮದುವೆನ ಆಗಿದ್ದೀನಿ ಅಂತ ನನಗೆ ಅನ್ನಿಸ್ತಿಲ್ಲ, ನೀವು ಕೇರ್ ಮಾಡ್ತಿರೋ ರೀತಿ ನೋಡಿದರೆ ಲೈಫ್ ಲಾಂಗ್ ನನ್ನ ಜೊತೆ ನೀವು ಹೀಗೆ ಇರ್ತೀರ, ನಾನು ನಿಮ್ಮ ಜೊತೆ ಹೀಗೆ ಇರ್ತೀನಿ ಅನ್ನೋ ಫೀಲಿಂಗ್ ನನಗೆ ಬರ್ತಾ ಇದೆ ಅಂತ ಹೇಳ್ತಿರ್ಬೇಕಾದ್ರೆ, ಅಜಿತ್ ಏನು ಮಾತಾಡದೆ ಭೂಮಿ ಮುಖ ನೋಡಿಕೊಂಡು ಕಾಂಟ್ರಾಕ್ಟ್ ಮದುವೆ ಆಗಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಇನ್ನು ಒಂಬತ್ತು ತಿಂಗಳಾದ್ಮೇಲೆ ನಿಮ್ಮನ್ನು ಬಿಟ್ಟೋಗ್ಬೇಕು, ಆದರೆ ನೀವು ಈ ಥರ ಸೇವೆ ಮಾಡ್ತಾ ಇದ್ದೀರಲ್ಲ ಸಾಹೇಬ್ರೆ, ನಾನು ಸಾಯೋವರೆಗೂ ಸಹ ಮರೆಯಲ್ಲ ಅಂತ ಅಂದಾಗ ಅವಳು ಬಾಯಿನ ಮುಚ್ಚಿಬಿಡ್ತಾನೆ. ಇನ್ನೊಂದು ಸಲ ಸಾಯೋ ಮಾತಾಡಿದ್ರೆ ನಾನು ಚೆನ್ನಾಗಿರಲ್ಲ ನೋಡು, ಈ ಥರ ಎಲ್ಲ ಮಾತಾಡಬಾರ್ದು, ಸುಮ್ಮನೆ ಮಲ್ಕೊ ಅಂತ ಬೆಡ್ಶೀಟ್ ಉಜ್ಜಿಸ್ತಿರ್ಬೇಕಾದ್ರೆ, ಸಾಹೇಬ್ರೆ ನಿಮಗೆ ನನ್ನ ಮೇಲೆ ಯಾಕೋ ತುಂಬ ಲವ್ ಆಗಿದೆ ಅಂತ ಅನಿಸುತ್ತೆ, ನಿಜವಾಗ್ಲೂ ಇದು ಲವ್ವೇನೇ ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡಬೇಡ, ಸುಮ್ಮನೆ ಮಲ್ಗು ಅಂತ ಅವಳನ್ನ ಅದ್ಲಿಸ್ಬಿಟ್ಟು ಕಣ್ಮುಚ್ಚಿ ಮಲಗಿಸಿ ಇವನು ಮಲ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ರಮಣ್ಗೆ ಹೇಳ್ತಾ ಇರ್ತಾಳೆ, ಅಲ್ಲ ಇಷ್ಟೊತ್ತಾದರೂ ಶ್ರವಣ್ ಮನೆಗೆ ಬಂದಿಲ್ವಲ್ಲ, ಎಲ್ಲಿಗೆ ಹೋಗ್ಬಿಟ್ಟ ಅಂದಾಗ, ಸರಿ ಎಷ್ಟೋವರೆಗೂ ವೆಯ್ಟ್ ಮಾಡೋಕ್ಕಾಗುತ್ತೆ, ನೀನೇ ಒಂದು ಕಾಲ್ ಮಾಡು ಅಂತ ಅಂದಾಗ ಶ್ರವಣ್ಗೆ ಕಾಲ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಕಾಲ್ ಮಾಡಿದಾಗ, ಅಕ್ಕ ನೀನು ಟೆನ್ಷನ್ ತೊಗೋಬೇಡ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ, ಇಡೀ ರಾತ್ರಿ ಇಲ್ಲೇ ಇರ್ತೀನಿ, ನೀನು ಊಟ ಮಾಡಿ ಮಲ್ಕೋ ಅಂತ ಅಕ್ಕನಿಗೆ ಹೇಳಿ ಫೋನ್ ಕಟ್ ಮಾಡಿದಾಗ ಈ ಕಡೆ ಸಂಗೀತನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಬೆಳಕರ್ದಾಗ ಬಂದುಬಿಟ್ಟು ಶ್ರವಣ್ ನ್ಯೂಸ್ ಪೇಪರ್ ಓದ್ತಾ ಇರಬೇಕಾದ್ರೆ ಈ ಕಡೆ ಕಾಫಿನ ತೊಗೊಂಡು ಬರ್ತಾಳೆ. ಬಂದುಬಿಟ್ಟು ಸಂಗೀತ ಕಾಫಿ ಕೊಟ್ಟು ಹೇಳ್ತಾ ಇರ್ತಾಳೆ, ಇಡೀ ರಾತ್ರಿ ಭೂಮಿ ಜೊತೆ ಇದ್ದಲ್ಲ, ಅದನ್ನು ನೋಡಿ ನನಗೆ ತುಂಬ ಆಶ್ಚರ್ಯ ಆಗ್ತಿದೆ, ಹಾಗೆ ತುಂಬ ಖುಷಿ ಆಗ್ತಿದೆ ಕಣೋ. ನೀನು ಅಜಿತ್ನ ಮದುವೆ ಆಗಿ ಭೂಮಿ ಬಂದಾಗಿಂದಲೂ ಸಹ ಅವಳ ಜೊತೆ ಮಾತಾಡಿಲ್ಲ, ಅವಳು ಅದನ್ನು ಹೇಳ್ಕೊಂಡು ಎಷ್ಟು ಫೀಲ್ ಮಾಡ್ಕೊಂಡಿದ್ದಲ್ಲ ಗೊತ್ತಾ, ನೀನು ಮಾತಾಡ್ತಿಲ್ಲ ಅಂತ, ಅದು ನನಗೆ ಮಾತ್ರ ಗೊತ್ತು ಕಣೋ. ಬಟ್ ಇವಾಗಾದರೂ ನೀನು ಅರ್ಥ ಮಾಡ್ಕೊಂಡಲ್ಲ ಅಷ್ಟೇ ಸಾಕು ಕಣೋ ಶ್ರವಣ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರಮಣ್ಣ ಹೇಳ್ತಾ ಇರ್ತಾನೆ, ನನಗೆ ಸಮಾಧಾನ ಆಗಿಲ್ಲ, ಆದರೆ ಶ್ರವಣು ಆ ಹುಡುಗಿ ಜೊತೆ ಈ ಥರ ನಡ್ಕೋತಿರೋದು ನೋಡಿ ನನಗಂತೂ ತುಂಬ ಬೇಜಾರಾಗ್ತಿದೆ, ಯಾವ ಸಮಾಧಾನವೂ ಇಲ್ಲ ಏನೂ ಇಲ್ಲ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಮತ್ತು ಶ್ರವಣ ಹತ್ರ ಬಂದು ರಮಣ್ಣ ಹೇಳ್ತಾ ಇರ್ತಾನೆ, ಅಲ್ಲ ಹುಡುಗಿಗೋಸ್ಕರ ನೀವು ಎಷ್ಟು ಕೇರ್ ಮಾಡ್ತಾ ಇದ್ದೀರ, ಅದು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಂದಾಗ, ನಾನೇನು ಮಾಡಿದೆ, ಬ್ಲಡ್ ಗ್ರೂಪ್ ಒಂದೇ ಇತ್ತು, ಅದಕ್ಕೋಸ್ಕರ ಯಾವ ಕಡೆ ಬ್ಲಡ್ ಸಿಗಲಿಲ್ಲ ಅದಕ್ಕೆ ಕೊಟ್ಟೆ, ಕೊಟ್ಟಿದ್ದು ತಪ್ಪ ಬಾವ ಅನ್ಬೇಕಾದ್ರೆ ಶ್ರವಣ್ ನೀನು ಮಾಡಿದ ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟೆ, ಆದರೆ ನೀನು ತಣ್ಣೀರು ಸ್ನಾನ ಮಾಡಿ ಮೃತ್ಯುಂಜಯ ಜಪ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗೋ ಅವಶ್ಯಕತೆ ಇತ್ತ ಅಂದಾಗ ಅದೇನೋ ನನಗೂ ಗೊತ್ತಿಲ್ಲ, ಅದಕ್ಕೆ ಅರ್ಥ ನನಗೂ ಸಿಕ್ಕಿಲ್ಲ, ಆದರೆ ಹುಡುಗಿ ಕಷ್ಟಪಡೋದನ್ನು ನೋಡೋಕ್ಕಾಗಲಿಲ್ಲ ನನಗೆ, ಅದರಲ್ಲೂ ಅವಳಿಗೆ ಯಾರಿದ್ದಾಳೆ, ಯಾರೂ ಇಲ್ಲ, ಜೊತೆ ನಾವೇ ತಾನೇ ಇರೋದು, ಅದಕ್ಕೋಸ್ಕರ ನಾನು ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆ ಅಷ್ಟೊತ್ತಿಗೆ ಬಂದು ಹೇಳ್ತಾ ಇರ್ತಾಳೆ, ಮಾವ ನೀವು ಹೆಂಗರಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಯಿತಾ, ಎಲ್ಲದಕ್ಕೂ ನೀವು ಫೀಲ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಅಪೇಕ್ಷೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮೊದಲೇ ಅಜಿತ್ ಭೂಮಿ ಇವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ನಾವು ಪ್ರೂವ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಮರ್ತ್ಬಿಟ್ರಾ, ಇದೇ ಅಡ್ವಾಂಟೇಜ್ ಆಗಿ ತೊಗೊಂಡು ಆ ಭೂಮಿ ನಾಳೆ ಮುಂಚೆ ನಾನೇ ಮನಸ್ವಿನಿ ಅಂತ ಹೇಳಿದರೆ ಏನು ಮಾಡ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಮನಸ್ವಿನಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾಳೆ, ಭೂಮಿ ಅಜಿತನ ಮದುವೆಯಾಗಿ ನಮ್ಮಂಥ ಶ್ರೀಮಂತ ಮನೆಗೆ ಬಂದಾಯಿತು, ಹಾಗೆಯೇ ಅವಳು ನಮ್ಮನೆ ಮಗಳು ಅಂತ ಏನಾದ್ರು ಮೆರೆಯೋ ಚಾನ್ಸ್ ಸಿಕ್ಕಿದ್ರೆ ಅವಳು ಮೆರಿದಲ್ಲೇ ಬಿಡ್ತಾಳೆ, ಹಾಗೆ ಜೈಲಲ್ಲಿರೋ ಅವ್ರ ಅಮ್ಮನೂ ಸಹ ಸುಳ್ಳು ಕತೆ ಹೇಳ್ಬೋದಲ್ವಾ ಅಂತ ಶ್ರವಣ್ ತಲೆಗೆ ಇಲ್ದಿದ್ದನ್ನು ಸುಳ್ಳು ತುಂಬ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಆ ತಾಯಿನೂ ಸಹ ಸುಳ್ಳು ಹೇಳಿದರೆ ಏನು ಮಾಡ್ತೀರಾ, ನಮ್ಮ ನಿಜವಾದ ಮನಸ್ವಿನಿಗೆ ತುಂಬ ಬೇಜಾರಾಗಲ್ವಾ, ಲೈಫೆಲ್ಲ ಸ್ಪಾಯ್ಲ್ ಆಗಲ್ವಾ ಮಾವ, ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ, ನೋಡು ಅಪ್ಪು, ಯಾವ ತಾಯಿ ಆದರೂ ಸಹ ತನ್ನ ಮಗಳಲ್ಲ ಅಂತ ಸುಳ್ಳು ಹೇಳೋಕ್ಕೆ ಚಾನ್ಸೇ ಇಲ್ಲ, ಹಾಗೆ ನನ್ನ ಮಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗೋಕ್ಕೆ ನಾನು ಬಿಡಲ್ಲ, ಅದನ್ನು ಅರ್ಥ ಮಾಡ್ಕೊ ಅಂತ ಹೇಳಿ ಕೋಪ ಮಾಡ್ಕೊಂಡು ಶ್ರವಣ್ ಹೊರಟೋಗ್ಬಿಡ್ತಾನೆ. ಹಾಗೆ ಶ್ರವಣ್ ಹೋದ್ಮೇಲೆ ಈ ಕಡೆ ಸಂಗೀತನೂ ಬೇಜಾರು ಮಾಡಿಕೊಂಡು, ಅಲ್ಲ ಅಪ್ಪು ಯಾಕೆ ಈ ರೀತಿ ಎಲ್ಲರ ಬಗ್ಗೆ ಮಾತಾಡ್ತಿದ್ದೀಯ, ನಾಚಿಕೆ ಆಗಲ್ವ ನಿನಗೆ, ನೀನು ಈ ರೀತಿ ಕೆಟ್ಟ ಬುದ್ಧಿ ಕಲಿತಾ ಇದ್ದರೆ ನಿನ್ನ ಭವಿಷ್ಯಕ್ಕೆ ಒಳ್ಳೇದಾಗಲ್ಲ ಛೀ ಅಂತ ಬೈದ್ಬಿಟ್ಟು ಅವಳು ಸಹ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಡಾಕ್ಟರ್ ಬಂದು ಭೂಮಿನ ಚೆಕಪ್ ಮಾಡಿ ಭೂಮಿ ನೋವೆಲ್ಲ ಕಡಿಮೆ ಆಗಿದೆ ಅಂದಾಗ ಹ್ಞೂ ಸರ್ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ನಾನು ಇವತ್ತು ಡಿಸ್ಚಾರ್ಜ್ ಮಾಡ್ಕೊತೀನಿ ಮಾಡ್ಕೊಡ್ತೀನಿ ನೀವು ಹೋಗ್ಬೋದು ಅಂದಾಗ ಅಜಿತ್ ತುಂಬ ಖುಷಿಪಟ್ಟು thanks ಹೇಳ್ತಾ ಇರ್ತಾನೆ. ಹಾಗೆ ಒನ್ ವೀಕ್ ಟ್ಯಾಬ್ಲೆಟ್ ಎಲ್ಲ ಕಂಟಿನ್ಯೂ ಮಾಡಬೇಕು, ಆಮೇಲೆ ಒನ್ ವೀಕ್ ಆದಮೇಲೆ ಬಂದು ತೋರಿಸಿದಾಗ ಸರಿ ಸರ್ ಅಂತ ಹೇಳ್ತಿರ್ಬೇಕಾದ್ರೆ ಡಾಕ್ಟ್ರು ಹೊರಟೋಗ್ತಾರೆ. ಆವಾಗ ಆದಷ್ಟು ಬೇಗ ಮನೆಗೆ ಹೋಗಬೇಕು ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಹ್ಞೂ ಅಂದ್ಬಿಟ್ಟು ಸತ್ಯಣ್ಣ ಮತ್ತೆ ಸಾಕ್ಷಿಗೆ ಕಾಲ್ ಟ್ರೈ ಮಾಡ್ತಾ ಇರ್ತಾನೆ. ಆವಾಗ ಅವಳು ಆಮೇಲೆ ಕಾಲ್ ಮಾಡ್ತಾನೆ ಅಂತ ಮೆಸೇಜ್ ಮಾಡಿದಾಗ ಆ ಮೆಸೇಜ್ನ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಆವಾಗ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ ಭೂಮಿ ಹೇಳ್ತಾ ಇರ್ತಾಳೆ, ಅಲ್ಲ ಏನಾಗಿದೆ ಸತ್ಯಣ್ಣ, ನಿಮ್ಮ ಹುಡುಗಿ ಮಾತಾಡಿಸ್ತಿಲ್ವಾ, ನನಗೆ ಗೊತ್ತು, ಹಾಗಾದರೆ ಖಂಡಿತ ಅವರು ನಿಮ್ಮನ್ನು ಲವ್ ಮಾಡ್ತಾಯಿದ್ದಾರೆ, ಅದಕ್ಕೋಸ್ಕರ ಈ ಥರ ಆಟ ಆಡಿಸ್ತಿದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಬಾಯ್ ಬಿಟ್ಕೊಂಡು ನೋಡ್ತಾ ಇರ್ತಾನೆ. ಅಲ್ಲ ನೀವೇನು ರಿವೆಂಜ್ ತಗೋತಿಲ್ಲ ತಾನೇ, ಭೂಮಿನ ನೆನ್ನೆ ಬಿಟ್ಟೋದೇನೋ ಕಾರಣಕ್ಕೆ ನೀವಿಬ್ಬರು ಸೇರಿಕೊಂಡು ನನ್ನ ಮೇಲೆ ರಿವೆಂಜ್ ತಗೋತಿಲ್ಲ ತಾನೆ ಅಂದಾಗ, ಹಲೋ ನಾವಿಬ್ಬರು ಗಂಡ ಹೆಂಡ್ತಿ ಏನಾಗಾದರೆ ನಮ್ಮ ಥರ ನಿಮ್ಮದು ಏನೋ ಸ್ಟೋರಿ ನಡೀತಿದೆಯಾ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಆ ಥರ ಏನೂ ಇಲ್ಲ ಬಿಡಪ್ಪ, ನಮ್ಮದು ಫಸ್ಟು ಇನ್ ಹಿಂದಕ್ಕಿಡು, ಮೊದಲು ಮನೆಗೆ ಹೋದ್ಮೇಲೆ ಶ್ರವಣ್ಗೆ ಒಂದು thanks ಹೇಳು, ಯಾಕೆಂದರೆ ಸರಿಯಾದ ಸಮಯಕ್ಕೆ ಬಂದು ಭೂಮಿಗೆ ರಕ್ತ ಕೊಟ್ಟು ಜೀವನ ಉಳಿಸಿದ್ರು, thanks ಹೇಳೋದನ್ನು ಮರಿಬೇಡ ಅಂತ ಅಂದಾಗ ಭೂಮಿ ತನ್ನ ಅಪ್ಪನ ಪ್ರಾಣ ಉಳಿಸಿದ್ದು ನನ್ನ ಪ್ರಾಣ ಉಳಿಸಿದ್ದು ನಮ್ಮ ಅಪ್ಪನ ಅಂತ ಹಾಗೆ ನೆನೆಸ್ಕೊಂಡು ಕಣ್ಣೀರು ಹಾಕ್ಕೊಂಡು ಬೆಡ್ ಮೇಲೆ ಮಲ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.